ವಿಧಾನಪರಿಷತ್ನಲ್ಲಿ ನಿನ್ನೆ ಸ್ವಾರಸ್ಯಕರ ಘಟನೆಯೊಂದು ನಡೆದಿದೆ. ಉಮಾಶ್ರೀಗೆ ಮಾಲಾಶ್ರೀ ಅಂತ H. ವಿಶ್ವನಾಥ್ ಹೇಳಿದ್ದಾರೆ. ಹೆಸರನ್ನ ಮರೆತು ಮಾಲಾಶ್ರೀ ಅಂತ H. ವಿಶ್ವನಾಥ್ ಹೇಳಿರುವಂತದ್ದು. ಕಾಲೇಜು ದಿನಗಳಲ್ಲಿ ಮಾಲಾಶ್ರೀಯೇ ನಮ್ಮ ಫ್ಯಾನ್ಸ್ ಅಂತ ಹೇಳಿದ್ದಾರೆ. ಇನ್ನು ಮಾಲಾಶ್ರೀಯೇ ನಮ್ಮೆಲ್ಲರ ಫ್ಯಾನ್ಸ್ ಅಂತ H. ವಿಶ್ವನಾಥ್ ಹೇಳ್ತಾರೆ.
ಹೆಣ್ಮಗಳು ಮಾಲಾಶ್ರೀ ಯಾವ
ಅವ್ರು ಹಾಗೆ ಕರೀತಾರೆ ನನ್ನ.
ಸಮಸ್ಯೆ ಅಲ್ಲ.
Thank you. Umashree Malashri ಎರಡು ನಾನೇ ಅಂತ.
ಇಲ್ಲ ಇಲ್ಲ, ಈಗ ಮಾಲಾಶ್ರೀ ನೆನಪು ಯಾಕೆ ಬಂತು ಸಭಾಪತಿಗಳೇ?
ಸಭಾಪತಿ.
ಈಗ ಯಾಕೆ ಮಾಲಾಶ್ರೀ ನೆನಪು ಬಂತದೆ ಗೊತ್ತಾಗ್ಲಿಲ್ಲ.
ಇಲ್ಲಿ ಮಾಲಾಶ್ರೀ ನನ್ನ ವಯಸ್ಸಿಗೂ
ವಿಶ್ವನಾಥ್, ಮಾಲಾಶ್ರೀ ಅವರು
ಏ ವಿಶ್ವನಾಥ, ವಿಶ್ವನಾಥ ಏನು ಹೇಳ್ತಾರೆ ನಮ್ಮ ಅಲ್ಲಿ?
ಸಂಬಂಧ ಇದೆ, ಕೂತ್ಕೊಳ್ಳಿ.
ವಿಶ್ವನಾಥ್ಜಿ, ಮಾಲಾಶ್ರೀ ಅವರು ಹೇಮಮಾಲಿನಿ ಅವರು ಹೇಗೆ ಒಂದು ಭಾರತೀಯ ಚಿತ್ರರಂಗದಲ್ಲಿ ಕನಸಿನ ಕನ್ಯೆ, ಅದೇ ತರ ಕರ್ನಾಟಕ ಒಂದು ಕನ್ನಡ ಚಿತ್ರರಂಗದಲ್ಲಿ ಕನಸಿನ ಕನ್ಯೆಯಾಗಿ ಯುವಕರ ಕಣ್ಮನವನ್ನ ಸೂರೆಗೊಂಡಿದ್ದವರು.
ಹೌದು ಹೌದು,
ಹಾಗಾಗಿ ಅವ್ರಿಗೆ ಆ ನೆನಪುಗಳು ಇನ್ನೂ ಹೋಗಿಲ್ಲ ಅಂತ ಹೇಳಿದ್ರೆ ಅವ್ರು ಎಂತ ಮಹಾನ್ ಕಲಾವಿದೆ ಅಂತೇಳಿ
ಖಂಡಿತ.
ಅಲ್ಲ ಅಲ್ಲ.
ನೆನಪಾಗುತ್ತೆ. ಮಾಲಾಶ್ರೀ ಅವರ ಒಂದು ಅಭಿನಯಕ್ಕೆ ಒಂದು ಶಬಾಷ್ಗಿರಿ ಕೊಡೋಣ.